ನಮಸ್ಕಾರ, MICROBI ಟಿವಿಗೆ ಸ್ವಾಗತ. ನಾನು ವನಿತಾ. ಅದೊಂದು ಕಾಲವಿತ್ತು, ಎತ್ತುಗಳು, ಎತ್ತಿನ ಬಂಡಿ, ನೇಗಿಲು ಇದ್ರೆ ಸಾಕು, ಕೃಷಿ ಚಟುವಟಿಕೆ ಮುಗಿದೇ ಹೋಯಿತು ಎನ್ನಬಹುದಿತ್ತು. ಈಗಿನ ಕೃಷಿ ಹಾಗಲ್ಲ, ಇದು ಹೈಟೆಕ್ ಯುಗ, ಆಧುನಿಕ ತಂತ್ರಜ್ಞಾನದ ನುಗ. ಈಗ ಯಂತ್ರಗಳಿಲ್ಲದೆ ಕೆಲಸವೇ ಇಲ್ಲ ಎನ್ನುವಂತಾಗಿದೆ. ಪ್ರತಿ ಕಾರ್ಯವೂ ಯಂತ್ರಗಳ ಬಳಕೆ ಅಗತ್ಯ ಹಾಗೂ ಅನಿವಾರ್ಯವೂ ಆಗಿದೆ. ಈ ನಿಟ್ಟಿನಲ್ಲಿ ಸರ್ಕಾರ ಬಡ ರೈತರು ಕೂಡ ಕೃಷಿ ಯಂತ್ರಗಳ ಸದ್ವಿನಿಯೋಗ ಮಾಡಿಕೊಳ್ಳಲಿ ಎಂದು ಕೃಷಿ ಯಂತ್ರಧಾರೆ ಯೋಜನೆಯನ್ನ ಜಾರಿಗೆ ತಂದಿದೆ. ಇದು ಯಾವ ರೀತಿಯಾಗಿ ಅನುಕೂಲ, ಏನೆಲ್ಲ ಸೌಲಭ್ಯಗಳಿವೆ ಎಂಬುದರ ಕಂಪ್ಲೀಟ್ ಮಾಹಿತಿ ಇಲ್ಲಿದೆ ನೋಡಿ. ಕೃಷಿ ಕಾರ್ಮಿಕರ ಸಮಸ್ಯೆಗೆ ಪರಿಹಾರವೆಂದರೆ ಯಂತ್ರೋಪಕರಣಗಳ ಬಳಕೆ. ಆದರೆ ಸಣ್ಣ ಮತ್ತು ಅತಿ ಸಣ್ಣ ರೈತರಿಗೆ ಲಕ್ಷ ಲಕ್ಷ ಖರ್ಚು ಮಾಡಿ ಯಂತ್ರಗಳನ್ನ ಖರೀದಿ ಮಾಡಲು ಕಷ್ಟವಾಗುತ್ತಿದೆ ಎಂದು ಸರ್ಕಾರವೇ ರೈತರಿಗೆ ಯಂತ್ರಗಳನ್ನ ಪೂರೈಸಲು ಕೃಷಿ ಯಂತ್ರಧಾರೆ ಯೋಜನೆಯನ್ನ ಜಾರಿಗೆ ತಂದಿದೆ. ಕೃಷಿ ಯಂತ್ರೋಪಕರಣಗಳನ್ನ ಬಾಡಿಗೆ ರೂಪದಲ್ಲಿ ರೈತರಿಗೆ ನೀಡುವ ಕೃಷಿ ಯಂತ್ರಧಾರೆ ಕೇಂದ್ರಗಳು ಈ ನಿಟ್ಟಿನಲ್ಲಿ ರೈತ ಸಮುದಾಯಕ್ಕೆ ನೆರವಾಗಿದೆ. ಕೃಷಿ ಉಪಕರಣಗಳ ಬಾಡಿಗೆ ಆಧಾರಿತ ಸೇವಾ ಕೇಂದ್ರ, ಕೃಷಿ ಯಂತ್ರಧಾರೆ ಕೇಂದ್ರಗಳು ರಾಜ್ಯ ಕೃಷಿ ಇಲಾಖೆಯ ಸ್ವಯಂ ಸೇವಾ ಸಂಸ್ಥೆಗಳ ಮೂಲಕ ಕಾರ್ಯನಿರ್ವಹಿಸುತ್ತಿವೆ. ಪ್ರಸ್ತುತ ರಾಜ್ಯದ ನಾನ್ನೂರ ತೊಂಬತ್ತಕ್ಕೂ ಹೆಚ್ಚು ಹೋಬಳಿಗಳಲ್ಲಿ ಕೇಂದ್ರಗಳು ಕಾರ್ಯಪ್ರವೃತ್ತವಾಗಿವೆ. ಇಪ್ಪತ್ತೈದು ಜಿಲ್ಲೆಗಳ ನೂರ ಅರವತ್ನಾಲ್ಕು ಹೋಬಳಿ ಕೇಂದ್ರಗಳಲ್ಲಿ ಧರ್ಮಸ್ಥಳದ ಧರ್ಮಾಧಿಕಾರಿ ಡಾಕ್ಟರ್ ಡಿ ವೀರೇಂದ್ರ ಹೆಗ್ಗಡೆ ಅವರ ಸಾರಥ್ಯದಲ್ಲಿ ಮುನ್ನಡೆಯುತ್ತಿರುವ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ವತಿಯಿಂದ ನಿರ್ವಹಿಸಲಾಗುತ್ತಿದೆ. ಕಲಬುರಗಿಯ Indian Society of Agri Business Professional ಸಂಸ್ಥೆ ಮೂರು ಜಿಲ್ಲೆಗಳ ಹನ್ನೊಂದು ಹೋಬಳಿಯಲ್ಲಿ ಕೃಷಿ ಯಂತ್ರಧಾರೆ ಸೇವಾ ಕೇಂದ್ರಗಳನ್ನು ನಡೆಸುತ್ತಿದೆ. ಕಲಾಚೇತನ ಯುವ ಸಂಸ್ಥೆ ವಿಜಯಪುರದಲ್ಲಿ ಏಳು, ಪಂಜಾಬ್ನ ಮಹೀಂದ್ರ ಅಂಡ್ ಮಹೀಂದ್ರ ಲಿಮಿಟೆಡ್ ಮೂರು ಜಿಲ್ಲೆಗಳ ಮೂವತ್ತೊಂಬತ್ತು ಹೋಬಳಿಗಳಲ್ಲಿ, ಮುಂಬೈನ ಮಹೀಂದ್ರ ಅಂಡ್ ಮಹೀಂದ್ರ ಲಿಮಿಟೆಡ್ ಐದು ಜಿಲ್ಲೆಗಳ ಅರವತ್ತೆರಡು ಹೋಬಳಿಯಲ್ಲಿ, ಬೆಂಗಳೂರಿನ ವಿಎಸ್ಟಿ ಲಿಮಿಟೆಡ್ ಒಂಬತ್ತು ಜಿಲ್ಲೆಗಳ ತೊಂಬತ್ತೊಂದು ಹೋಬಳಿಯಲ್ಲಿ, ಜಾನ್ ಡೀರ್ ಇಂಡಿಯಾ ಲಿಮಿಟೆಡ್ ಹನ್ನೊಂದು ಜಿಲ್ಲೆಗಳ ನೂರ ಹದಿನಾರು ಹೋಬಳಿಯಲ್ಲಿ ಕೃಷಿ ಯಂತ್ರಧಾರೆ ಕೇಂದ್ರಗಳನ್ನು ನಡೆಸುತ್ತಿದೆ. ಆಯಾ ಜಿಲ್ಲೆ ತಾಲೂಕಿನಲ್ಲಿರುವ ಬೆಳೆಗಳ ಬಗ್ಗೆ ಅಧ್ಯಯನ ನಡೆಸಿ ಅಲ್ಲಿನ ರೈತರಿಗೆ ಬೇಕಾಗುವ ಯಂತ್ರೋಪಕರಣಗಳನ್ನು ದೊರೆಯುವಂತೆ ಮಾಡಿರುವುದು ಕೃಷಿ ಯಂತ್ರಧಾರೆ ವಿಶೇಷ.
ಇನ್ನು ಯಾವ ಯಾವ ಯಂತ್ರಗಳು ಬಾಡಿಗೆಗೆ ಲಭ್ಯ ಎಂಬುದನ್ನು ತಿಳಿಯುವುದಾದರೆ tractor, power tiller, rotary tiller, M B ನೇಗಿಲು, ರೋಟಾವೇಟರ್, ಡಿಸ್ಕ್ ನೇಗಿಲು, ಡಿಸ್ಕ್ ಹ್ಯಾರೋ ನೇಗಿಲು, ಕಬ್ಬಿನ ಸ್ಟಬಲ್ ಶೇವರ್ ಮತ್ತು ನೇಗಿಲು, leveller blade, cage wheel, blade ಕುಂಟೆ, ಬದು ನಿರ್ಮಾಣ ಯಂತ್ರ, ಭತ್ತ ನಾಟಿ ಯಂತ್ರ, ಬದು ಮತ್ತು ಸಾಲು ತೆಗೆಯುವ ಯಂತ್ರ, ಲೇಸರ್ ಆಧಾರಿತ ಸಮತಟ್ಟು ಯಂತ್ರ, ಗುಂಡಿ ತೆಗೆಯುವ ಯಂತ್ರ, ಬಿತ್ತನೆ ಮತ್ತು ಗೊಬ್ಬರ ಕೂರಿಗೆ ಯಂತ್ರ, ಶೂನ್ಯ ಬೇಸಾಯ ಹೊದಿಕೆ ಯಂತ್ರ, ಸಿಂಪಡಣಾ ಯಂತ್ರಗಳು, ನ್ಯಾಪ್ಸ್ಯಾಕ್ ಬ್ಯಾಟರಿ ಚಾಲಿತ, ವಿದ್ಯುತ್ ಚಾಲಿತ, ಗಟಾರ್ ಎಚ್ಟಿಪಿ ಯಂತ್ರ, ಹೀಗೆ ಬಹುಬೆಳೆ ಒಕ್ಕಣೆ ಯಂತ್ರ, ಕೂರಿಗೆ ನರ್ಸರಿ ಟ್ರೇ, ಕಳೆ ತೆಗೆಯುವ ಯಂತ್ರ, ತೂರುವ ಯಂತ್ರ, ನೆಲಗಡಲೆ ಸುಲಿಯುವ ಒಕ್ಕಣೆ ಯಂತ್ರ, ಕಬ್ಬು ಸ್ಟ್ರಿಪ್ಪರ್, ಅಡಿಕೆ ಸುಲಿಯುವ ಯಂತ್ರ, ಕಟಾವು ಯಂತ್ರ, ಬಹುಬೆಳೆ ಕಟಾವು ಯಂತ್ರ, ಕಾಳು ಮೆಣಸು ಬಿಡಿಸುವ ಯಂತ್ರ, ಪಂಪ್ಸೆಟ್, ನೀರಿನ ಟ್ಯಾಂಕರ್, ಅಲ್ಯೂಮಿನಿಯಂ ಪೈಪುಗಳು, ಸ್ಪ್ರಿಂಕ್ಲರ್ಗಳು, ತಳ್ಳುಗಾಡಿ, ಅಡಿಕೆ ತೆಂಗಿನ ಮರ ಹತ್ತುವ ಯಂತ್ರ, ಟ್ರಾಲಿಗಳು, ಗರಗಸ, ಹೀಗೆ ನಲವತ್ನಾಲ್ಕು ಬಗೆಯ ಯಂತ್ರ ಉಪಕರಣಗಳು ಲಭ್ಯವಿದೆ. ಆದರೆ ಇದೆಲ್ಲ ಆಯಾ ಭಾಗದ ಕೃಷಿ ಅವಶ್ಯಕತೆಗೆ ಅನುಗುಣವಾಗಿ ಲಭ್ಯವಾಗುತ್ತದೆ. ಇನ್ನು ಇವುಗಳನ್ನ ಬಾಡಿಗೆ ಪಡೆಯುವುದು ಹೇಗೆ ಎನ್ನುವುದಾದರೆ, ಸಮೀಪದ ಕೃಷಿ ಯಂತ್ರಧಾರೆ ಕೇಂದ್ರಕ್ಕೆ ಹೋಗಿ ಬೇಕಾದ ಯಂತ್ರವನ್ನ ಮುಂಗಡ ಹಣ ಪಾವತಿಸಿ ಕಾಯ್ದಿರಿಸಬಹುದು. ಏಕಕಾಲದಲ್ಲಿ ಅಲ್ಲಿನ ಎಲ್ಲ ರೈತರಿಗೆ ಒಂದೇ ಬಗೆಯ ಯಂತ್ರಗಳು ಬೇಕಾಗುವ ಸಂದರ್ಭದಲ್ಲಿ ಯಂತ್ರಗಳ ಲಭ್ಯತೆಯನ್ನ ನೋಡಿಕೊಂಡು ಬಾಡಿಗೆ ನೀಡಲಾಗುವುದು. ಕಾದಿರಿಸಿದ ದಿನಾಂಕದಿಂದ ಉಪಕರಣ ಬೇಕಾಗುವ ದಿನಾಂಕದವರೆಗೆ ಅವಧಿಯಲ್ಲಿ ಸೇವೆಯ ದಿನವನ್ನ ಹಿಂದೂಡಬಹುದು ಅಥವಾ ಸೇವೆಯ ದಿನದಿಂದ ಹದಿನೈದು ದಿನಗಳವರೆಗೆ ಮುಂದೂಡಬಹುದು. ಆದರೆ ಹದಿನೈದು ದಿನಗಳಿಗಿಂತ ಹೆಚ್ಚಾದಲ್ಲಿ ಕಾದಿರಿಸುವಿಕೆಯನ್ನ ರದ್ದುಗೊಳಿಸಿ ಹೊಸ ಪ್ರಕ್ರಿಯೆ ಮಾಡಬೇಕು. ಒಂದು ವಾರ ಮುಂಚಿತವಾಗಿ ಕಾಯ್ದಿರಿಸುವ ಸೌಲಭ್ಯವೂ ಇದೆ. ಮುಂಗಡವಾಗಿ ಕಾದಿರಿಸಿದ ಯಂತ್ರೋಪಕರಣಗಳು ಬೇಡವೆಂದಾದರೆ ಸೇವೆಯ ಮುಂಚಿತ ಎಪ್ಪತ್ತೆರಡು ಗಂಟೆಗಳವರೆಗೆ ಕಾದಿರಿಸುವಿಕೆ ರದ್ದುಗೊಳಿಸಿದರೆ ಶೇಕಡಾ ನೂರರಷ್ಟು ದರವನ್ನ ಹಿಂದಿರುಗಿಸಲಾಗುವುದು. ಸೇವೆಯ ನಲವತ್ತೆಂಟು ಗಂಟೆಗಳವರೆಗೆ ತಿಳಿಸಿದ್ದಲ್ಲಿ ಬುಕ್ಕಿಂಗ್ನ ಶೇಕಡಾ ಎಪ್ಪತ್ತೈದರಷ್ಟು, ಇಪ್ಪತ್ನಾಲ್ಕು ಗಂಟೆಯವರೆಗೆ ರದ್ದುಗೊಳಿಸಿದರೆ ಶೇಕಡಾ ಐವತ್ತರಷ್ಟು ಮುಂಗಡ ಹಣವನ್ನ ಹಿಂದಿರುಗಿಸಲಾಗುವುದು. ಸೇವೆಯ ದಿನ ರದ್ದುಗೊಳಿಸಿದಲ್ಲಿ ಮುಂಗಡ ಕಾದಿರಿಸುವಿಕೆಗಾಗಿ ನೀಡಿದ ಹಣ ಮರುಪಾವತಿಸಲಾಗುವುದಿಲ್ಲ. ಕೃಷಿ ಯಂತ್ರಧಾರೆ ಯೋಜನೆ ಸಣ್ಣ ಮತ್ತು ಅತಿ ಸಣ್ಣ ರೈತರಿಗೆ ಅತ್ಯಂತ ಪ್ರಯೋಜನಕಾರಿ ಅಂತ ಹೇಳ್ಬೋದು. ಈ ಬಗ್ಗೆ ಕೃಷಿ ಇಲಾಖೆಯಲ್ಲಿ ಅಥವಾ ಸೇವಾ ಕೇಂದ್ರಗಳಲ್ಲಿ ಹೆಚ್ಚಿನ ಮಾಹಿತಿಯನ್ನ ಪಡೆದು ಈ ಯೋಜನೆ ಬಳಸಿಕೊಳ್ಳಿ ಅಂತ ಹೇಳ್ತಾ, ಕೃಷಿ ಮಾಹಿತಿಗಾಗಿ ನೋಡ್ತಾ ಇರಿ MICROBI ಟಿವಿ, ಇದು ರೈತರ ಹಾದಿಯಲ್ಲಿ.